ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ಬಹಳಷ್ಟು ಚಟುವಟಿಕೆ ನಡೀತಾ ಇದೆ. ವಿಶೇಷವಾಗಿ ಕೆಲವು ಹಿರಿಯ ಸಚಿವರ ಚಟುವಟಿಕೆಗಳನ್ನು ಕಳೆದ ಒಂದು ತಿಂಗಳಿಂದ ಗಮನಿಸಿದಾಗ ಮತ್ತು ಅವರು ಡೆಲ್ಲಿ ಭೇಟಿ, ಇಲ್ಲಿ ಬಂದು ಕೂಡುವಂಥದ್ದು ಪದೇ ಪದೇ ನೋಡಿದಾಗ ನನಗನ್ನಿಸ್ತಾ ಇದೆ, ಎಲ್ಲರಿಗಿಂತ ವಿರೋಧ ಪಕ್ಷದಕ್ಕಿಂತ ಹೆಚ್ಚಾಗಿ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳ ಒಂದು ಆಕಾಂಕ್ಷಿಗಳು ಯಾರಿದ್ದಾರೆ ಅವರೇ ಬಹಳ ಅವಸರದಲ್ಲಿದ್ದಾರೆ ಈ ಮುಖ್ಯಮಂತ್ರಿನ ತೆಗೆಯೋ ಸಲುವಾಗಿ. ಈ ಮುಖ್ಯಮಂತ್ರಿನ ತೆಗೆದ್ರೆ ತಮ್ಗೆ ಅವಕಾಶಗಳಿದೆ, ಮುಂದಂತೂ ನಮ್ಮ ಸರ್ಕಾರ ಬರಲ್ಲ ಅಂತ ಗೊತ್ತಿದೆ. ಹೀಗಾಗಿ ಅವರು ಆ ನಿಟ್ಟಿನಲ್ಲಿ ಸತತವಾದ ನಿರಂತರವಾದ ಪ್ರಯತ್ನ ಮಾಡ್ತಾರೆ. ಇದರ ಒಟ್ಟು ಪರಿಣಾಮ ಏನು ಅಂದರೆ ರಾಜ್ಯದಲ್ಲಿ ಆಡಳಿತ ಸ್ಥಗಿತ ಆಗಿದೆ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಸ್ಥಗಿತ ಆಗಿದೆ. ಯಾವುದೂ ಕೆಲಸ ಆಗ್ತಾ ಇಲ್ಲ, ಯಾವುದಕ್ಕೂ ಹಣ ಬಿಡುಗಡೆ ಆಗ್ತಾ ಇಲ್ಲ, ಎಲ್ಲ ಕಾರ್ಯಕ್ರಮಗಳು ನಿಂತೋಗಿದ್ದಾವೆ, ಅಭಿವೃದ್ಧಿ ಕೆಲಸಗಳು ನಿಂತೋಗಿದ್ದಾವೆ. ಹೀಗಾಗಿ ರಾಜ್ಯ ಇನ್ನಷ್ಟು ಹಿನ್ನಡೆ ಆಗ್ತಾ ಇದೆ. ನೀವು ನೋಡ್ರಿ, ಕಳೆದ ಎರಡು ಮೂರು ತಿಂಗಳಿಂದ ಬರೀ ಹಗರಣಗಳ ಸುರುಮಾಲೆ, ಮೂಡ ಇದರಲ್ಲೇ ಕಾಲ ಕಳೆದು ಹೋಯ್ತು. ರಾಜ್ಯದ ಆಡಳಿತಕ್ಕೆ ಮುಖ್ಯಮಂತ್ರಿಯಿಂದ ಹಿಡಿದು ಯಾರೂ ಕೂಡ ಗಮನವನ್ನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಕರ್ನಾಟಕದ ಒಂದು ದೌರ್ಭಾಗ್ಯ ಇಂಥ ಒಂದು ಸರ್ಕಾರ ನಾವು ಪಡ್ಕೊಂಡಿರುವಂಥದ್ದು ಅಂತ ಹೇಳಕ್ಕೆ
ಬಂಡಾಯ ಏನಾದ್ರು ಹೇಳ್ತಾ ಇದಾರೆ ಸರ್ ಸತೀಶ್ ಜಾರಕಿಹೊಳಿ ಅವರು? ಯಾಕಂದ್ರೆ ಚರ್ಚೆ ಜೋರಾಗ್ತಾ ಇದೆ.
ಇಲ್ಲ ಇಲ್ಲ, ನಾವೇ ನಮ್ಮ ನಾವು ಭಾಳ ಸ್ಪಷ್ಟವಾಗಿದ್ದೀವಿ. ಯಾವುದೇ ರೀತಿಯ ಈ ಸರ್ಕಾರವನ್ನು ಅಭದ್ರಗೊಳಿಸೋ ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ. ಎಲ್ಲೆಲ್ಲ ಯಾವುದೋ ಬೇರೆ ಕೆಲಸಗಳಿಗೆ ಭೇಟಿಯಾಗಿರ್ಬೋದು, ಆದರೆ ನಮ್ಮ ಹೈಕಮಾಂಡ್ ಭಾಳ ಸ್ಪಷ್ಟವಾಗಿದೆ. ಈ ಸರ್ಕಾರ ಅಭದ್ರಗೊಳಿಸುವ ಪ್ರಶ್ನೆ ಇಲ್ಲ. ತಾತ್ವಿಕವಾಗಿ ಮತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ ಹೊರತಾಗಿ ಈ ಸರ್ಕಾರ ಅಭದ್ರಗೊಳಿಸುವಂಥದ್ದು ಯಾವುದೇ ಇಲ್ಲ.
ದಸರಾ ನಂತರ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಸರ್.
ಅಲ್ಲ, ವಿಜೇಂದ್ರ ಅವರ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ. ನನ್ನ ಪ್ರಕಾರ ಏನು ಸಿ ಎಂ ಅವರು ಆತ್ಮಸಾಕ್ಷಿ ಮಾತಾಡ್ತಾರೆ ಮತ್ತು ಕೆಲವು ಅವ್ರ ಮಾತುಗಳಿಂದ ನೋಡಿದಾಗ ಮಾನಸಿಕವಾಗಿ ಅವರು ತಯಾರಾಗ್ತಾ ಇದ್ದಾರೆ ರಾಜೀನಾಮೆ ಕೊಡೋಕೆ ಅನಿಸ್ತಾ ಇದೆ.